ವಾರ್ತೆಯ ಮುಖ್ಯಾಂಶಗಳು. ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕಿಸಾನ್ ಘಟಕದ ಅಧ್ಯಕ್ಷರಾಗಿ ನಟರಾಜ್ ಹೊಸೂರ್. HONAVARA ತಾಲೂಕಿನ ಆರಮುಡಿ ಹತ್ತಿರದ ಹೊಳೆಯಲ್ಲಿ ಶವವಾಗಿ ಪತ್ತೆಯಾದ SIDAPURA ತಾಲೂಕಿನ ನೆಟ್ಟಗೋಡ ಗ್ರಾಮದ ಶೋಭಾ ಹನುಮಂತಗೌಡ. ರಾಜ್ಯಮಟ್ಟದ ಸೀನಿಯರ್ ಅಥ್ಲೆಟಿಕ್ನಲ್ಲಿ ರಕ್ಷಿತ್ ರವೀಂದ್ರಿಗೆ ಬೆಳ್ಳಿ ಪದಕ. ಭಟ್ಕಳ ಗ್ರಾಮೀಣ ಪೊಲೀಸ್ ಇಲಾಖೆ ಕ್ಷಿಪ್ರ ಕಾರ್ಯಾಚರಣೆ, ಅಕ್ರಮವಾಗಿ ಇಸ್ಪೇಟಾಡುತ್ತಿದ್ದ ಕ್ಲಬ್ ಮೇಲೆ ದಾಳಿ, ಇಪ್ಪತ್ತೈದು ಜನ ಬಂಧನ. ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕಿಸಾನ್ ಘಟಕದ ಅಧ್ಯಕ್ಷರಾಗಿ SIRSI ತಾಲೂಕಿನ ನಟರಾಜ್ ಬಿ ಹೊಸೂರ್ ಅವರನ್ನು ನೇಮಕ ಮಾಡಲಾಗಿದೆ. ಪಕ್ಷದಲ್ಲಿ ಸಕ್ರಿಯವಾಗಿ ಪಕ್ಷದ ಸಂಘಟನೆ ಹೋರಾಟದಲ್ಲಿ ತೊಡಗಿಸಿಕೊಂಡ ಹಿನ್ನೆಲೆಯಲ್ಲಿ ಡಿಸಿಸಿ ಅಧ್ಯಕ್ಷರು ನಟರಾಜ್ ಬಿ ಹೊಸೂರ್ ಇವರನ್ನು ಕಿಸಾನ್ ಘಟಕದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ರೈತರನ್ನು ಪಕ್ಷದಲ್ಲಿ ಸಂಘಟಿಸಲು ಶ್ರಮಿಸುವಂತೆ ಸೂಚನೆ ನೀಡಿದ್ದಾರೆ. ಶೋಭಾ ಜೂನ್ ಹದಿನೈದರಂದು ಮನೆಯಿಂದ ಕೆಲಸಕ್ಕೆ ಹೋಗಿ ಬರುತ್ತೇನೆಂದು ಹೇಳಿ ಹೋದವಳು ಕಾಣೆಯಾಗಿದ್ದಳು. ಪೊಲೀಸರು ಈ ಬಗ್ಗೆ ಪ್ರಕರಣ ದಾಖಲಿಸಿ ಪತ್ತೆಗಾಗಿ ತನಿಖೆ ಕಾರ್ಯ ಕೈಗೊಂಡಿದ್ದರು. ಶ್ರೀ ಮಾರಿಕಾಂಬಾ ಲೈಫ್ ಗಾರ್ಡ್ ಮುಳುಗು ತಜ್ಞರಿಂದ ನೆಟಗೋಡ ಹೊಳೆಯಲ್ಲಿ ಹುಡುಕಾಡಿ ಕೈ ಚೆಲ್ಲಿದರು. ಈ ಹೊಳೆ HONAVARA ದವರೆಗೂ ಹರಿದು ಹೋಗಿದ್ದು, ಅಲ್ಲಿ ಶವ ಗ್ರಾಮಸ್ಥರೋರ್ವರ ಕಣ್ಣಿಗೆ ತೇಲುತ್ತಿದ್ದ ಸ್ಥಿತಿಯಲ್ಲಿ ಪತ್ತೆಯಾಗಿದೆ ಎಂದು ತಿಳಿದು ಬಂದಿದೆ.
ನಿಧಾನ ನಿಧಾನ. ನೀವು ಅಲ್ಲಿ ಇಲ್ಲಿ ಇರ್ಬೇಕೇನಾ? ಈ ಕಡೆ ಇರ್ರಿ, ಈ ಕಡೆ. ಅವ್ರು ಈ ಕಡೆ ದಾಟುವರೆಗೆ ಈ ಕಡೆ ಇರ್ರಿ ಅಂತ.
ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿ ನಡೆದ ರಾಜ್ಯ ಮಟ್ಟದ ಸೀನಿಯರ್ ಅಥ್ಲೆಟಿಕ್ ಕ್ರೀಡಾಂಗಣದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಸದಸ್ಯ SIRSI ಯ ರಕ್ಷಿತ್ ರವೀಂದ್ರ ನಾಲ್ಕುನೂರು ಮೀಟರ್ ಹರ್ಡಲ್ಸ್ನಲ್ಲಿ ದ್ವಿತೀಯ ಸ್ಥಾನದೊಂದಿಗೆ ಬೆಳ್ಳಿ ಪದಕ ಪಡೆದಿದ್ದಾರೆ. ಐವತ್ತೆರಡು ಪಾಯಿಂಟ್ ಹದಿನೇಳು ಸೆಕೆಂಡ್ನಲ್ಲಿ ಅವರು ಈ ಸಾಧನೆಯನ್ನು ಮಾಡಿದ್ದಾರೆ.
ಜೂನ್ ಹದಿನೆಂಟರಂದು ತಾಲೂಕಿನ ಬಳಕೆಯ ಕಲ್ಬಂಡಿ ಭೂಮಿಕಾ ಫ್ರೆಂಡ್ಸ್ ಕ್ರಿಯೇಷನ್ ಕ್ಲಬ್ನಲ್ಲಿ ಅಕ್ರಮವಾಗಿ ಇಸ್ಪೇಟ್ ಆಡುತ್ತಿದ್ದ ಇಪ್ಪತ್ತೈದು ಜನರನ್ನು ಭಟ್ಕಳ ಗ್ರಾಮೀಣ ಪೊಲೀಸರು ವಶಕ್ಕೆ ತೆಗೆದುಕೊಂಡು ಪ್ರಕರಣ ದಾಖಲಿಸಿದ್ದಾರೆ. ಕ್ಲಬ್ ಮಾಲೀಕ ಮಾದೇವ್ ಗೋವಿಂದ ನಾಯ್ಕ್ ತನ್ನ ಕ್ಲಬ್ ಅಲ್ಲಿ ಕ್ಲಬ್ಗಳಿಗೆ ವಿಧಿಸಿದ್ದ ಷರತ್ತು ಉಲ್ಲಂಘಿಸಿ ಕಾನೂನು ಬಾಹಿರವಾಗಿ ಇಸ್ಪೇಟ್ ಜುಗುರಾಟ ಆಡಿಸುತ್ತಿದ್ದರಿಂದ ಭಟ್ಕಳ ಗ್ರಾಮೀಣ ಪೊಲೀಸರು ದಾಳಿ ಮಾಡಿ ಇಪ್ಪತ್ತೈದು ಜನರು ಆರೋಪಿತರು ನಗದು ಎರಡು ಸಾವಿರ ರೂಪಾಯಿ, ಇಸ್ಪೇಟ್ ಎಲೆ, ಬೈಕ್ ಮತ್ತು ವಾಹನವನ್ನು ವಶಪಡಿಸಿಕೊಂಡಿದ್ದಾರೆಂದು ಪೊಲೀಸ್ ಪ್ರಕಟಣೆಯಲ್ಲಿ ತಿಳಿಸಿದೆ.